Twenty twenty four batch ನೀವೆಲ್ಲ ಎಸ್ ಎಲ್ ಸಿ ಮುಗಿಸ್ತಾ ಇದ್ದೀರಾ. ನಿಮ್ಮ ಬ್ಯಾಚ್ ಕಂಡ್ರೆ ನನಗೆ ತುಂಬ ಖುಷಿ ಆಗುತ್ತೆ. ನನ್ನ ಫೇವ್ರೇಟ್ ಬ್ಯಾಚ್ ನಿಮ್ಮದು. ಒಳ್ಳೆ ಸ್ಟೂಡೆಂಟ್ಸು, ಒಳ್ಳೆ ಬ್ಯಾಚ್. ನಿಮ್ಮ ಬ್ಯಾಚ್ಗೆ ನಾನು ಕ್ಲಾಸ್ ಟೀಚರ್ ಅನ್ನೋದೇ ನನಗೆ ಹೆಮ್ಮೆ ವಿಷಯ. ಏನೋ ಒಂದು ಮುಗಿತಾ ಇದೆ ಅಂದರೆ ಹೊಸದು ಶುರು ಆಗ್ತಿದೆ ಅಂತ ಅರ್ಥ. ಹೇಳಿ, ಮುಂದೆ ನೀವೆಲ್ಲ ಏನಾಗಬೇಕು ಅಂದ್ಕೊಂಡಿದ್ದೀರಾ? ಅ, ದಿವ್ಯಾ?
ಡಾಕ್ಟರ್ ಆಗ್ಬೇಕು ಅನ್ಕೊಂಡಿದ್ದೀನಿ ಸರ್.
ಇಂಜಿನಿಯರ್ ಆಗಬೇಕು ಅಂದ್ಕೊಂಡಿದ್ದೀನಿ. ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದೀನಿ ಸರ್.
ಇಂಜಿನಿಯರ್ ಆಗಬೇಕು ಅಂದ್ಕೊಂಡಿದ್ದೀನಿ ಸರ್.
ಮೆಕ್ಯಾನಿಕ್ ಆಗ್ಬೇಕಂತಿದ್ದೀನಿ ಸರ್.
ಇಂಟರೆಸ್ಟಿಂಗ್. ಯಾಕೆ ಅಂತ ನಮ್ಮೆಲ್ಲರಿಗೂ ಹೇಳ್ಬೋದಾ?
Sure sir.
ಬನ್ನಿ.
ಇರೋರೆಲ್ಲ ಡಾಕ್ಟ್ರು ಇಂಜಿನಿಯರ್ ಆಗಿಬಿಟ್ರೆ ನಿಮ್ಮ stethoscope, T V, radio, laptop, phone, mobile, refrigerator ಮತ್ತು ವಾಷಿಂಗ್ ಮಿಷಿನ್ನೆಲ್ಲ ಯಾರು ಸರ್ವಿಸ್ ಮಾಡ್ತಾರೆ? ಮೆಕ್ಯಾನಿಕ್ ಅಂದರೆ ಬರೀ ಗಾಡಿ ರಿಪೇರಿ ಮಾಡೋರು ಅಂದ್ಕೊಂಡಿದ್ದೀರಾ? ಅಲ್ವೇ ಅಲ್ಲ. ನಾನು I T I ಸೇರಿ ಸ್ಕಿಲ್ ಟ್ರೈನಿಂಗ್ ತೊಗೊಂಡು ಮೆಕ್ಯಾನಿಕ್ ಆಗ್ತೀನಿ. Motor mechanic, electronic mechanic, refrigeration mechanic ಕೂಡ ಆಗ್ಬೋದು. ಇದ್ರ ಜೊತೆ robotics, electric vehicles, internet of things ಥರ ಅಡ್ವಾನ್ಸ್ ಕೋರ್ಸಸ್ ಕೂಡ ಇದ್ದಾವೆ. ಇದ್ರ ಜೊತೆ T V, phone, washing machine, fridge, A C ಎಲ್ಲದರದ್ದು servicing ಕೂಡ ಹೇಳ್ಕೊಡ್ತಾರೆ. ನಮ್ಮ ದೇಶದಲ್ಲಿ ಏಯ್ಟೀನ್ ಟು ಫಿಫ್ಟಿ ಇಯರ್ಸ್ ಒಳಗಿರೋ ವರ್ಕ್ ಫೋರ್ಸು ಫಿಫ್ಟಿ ಪರ್ಸೆಂಟ್ ಇದ್ದಾರೆ. ಇನ್ನು ಹತ್ತು ವರ್ಷದಲ್ಲಿ ಈ ಸ್ಕಿಲ್ ಲೇಬರ್ಗೆ ಯಾವ ಮಟ್ಟಕ್ಕೆ ಡಿಮ್ಯಾಂಡ್ ಇರುತ್ತೆ ಗೊತ್ತಾ? ಇದನ್ನು ತಯಾರು ಮಾಡ್ತಾ ಇರೋದೇ I T ice, ಅಂದರೆ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಸ್. ಲೇಡೀಸ್ಗೆ ಅಂತಲೇ twenty two I T Is ಇದೆ. I T I ಮಾಡಿದ್ರೆ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಫಾರಿನಲ್ಲೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ನಮ್ಮ ಸ್ವಂತ ಊರಲ್ಲೇ ನಾವು ಇದ್ಕೊಂಡು I T I ಮಾಡ್ಬೋದು. ಇದರಲ್ಲಿ ಫೀಸು ಜಾಸ್ತಿ ಇಲ್ದಿರೋದ್ರಿಂದ ನಮ್ಮ ಅಪ್ಪ ಅಮ್ಮಂಗೂ ನಾನು ಹೊರೆ ಆಗೋದಿಲ್ಲ. ಎಷ್ಟೊಂದು ಜನಕ್ಕೆ ಅನ್ಸ್ಬೋದು, ಹುಡುಗಿರು ಮಷಿನ್ ಜೊತೆ ಎಲ್ಲ ಕೆಲಸ ಮಾಡೋದು ಕಷ್ಟ ಅಲ್ವಾ ಅಂತ. ಖಂಡಿತ ಇಲ್ಲ. ಈಗಿನ ಕಾಲದಲ್ಲಿ ಇದು ಯಾವುದು ಕಷ್ಟ ಇಲ್ಲ. ಈಗಿನ ಟೆಕ್ನಾಲಜಿಲಿ ಹೆಣ್ಮಕ್ಳು ಮಷಿನ್ ಜೊತೆ ಎಲ್ಲ ಸುಲಭವಾಗಿ ಕೆಲಸ ಮಾಡ್ಬೋದು. ಇದೆಲ್ಲ ಯೋಚನೆ ಮಾಡಿ ನಾನು I T ಐನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸ್ವಾವಲಂಬಿಯಾಗಿ ಬದುಕಟ್ಕೊಳ್ಳೋಕ್ಕೆ ಇನ್ನೇನು ಬೇಕು ನೀವೇ ಹೇಳಿ.
ಹೆಚ್ಚಿನ ಮಾಹಿತಿಗೆ ಸಹಾಯವಾಣಿ ಸಂಖ್ಯೆ ಒಂದು ಐದು ಐದು ಎರಡು ಆರು ಏಳಕ್ಕೆ ಕರೆ ಮಾಡಿ ಅಥವಾ ಹತ್ತಿರದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗೆ ಭೇಟಿ ಕೊಡಿ. ನೀವು ಆನ್ಲೈನ್ ಮೂಲಕನೂ ಅರ್ಜಿ ಸಲ್ಲಿಸಬಹುದು.